ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ನನಗೆ ತುಂಬ ಜನ ಇತ್ತೀಚೆಗೆ ಏನು ಕ್ವಶನ್ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಈ ಗೇರ್ ಶಿಫ್ಟಿಂಗ್ ನಮಗೆ ತುಂಬ ಕನ್ಫ್ಯೂಸ್ ಆಗುತ್ತೆ, ಈ ಗೇರ್ ಗಾಡಿಗಳ ಸವಾಸನೆ ಬೇಡ, ನಮಗೆ ಆಟೋಮೆಟಿಕ್ ಗಾಡಿ ಓಡಿಸ್ಬೇಕನ್ನಿಸ್ತಿದೆ, ಈ ಗೇರ್ ಬಗ್ಗೆ ಏನು ಗೊತ್ತಾಗ್ತಿಲ್ಲ ಅಂತ ತುಂಬ ಕ್ವಶನ್ಸ್ ಬರ್ತಾ ಇತ್ತು. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈ ಗೇರ್ ಶಿಫ್ಟಿಂಗ್ನ ಬಗ್ಗೆ ತಿಳ್ಕೊಳ್ಳೋಣ. ಈ ಹೊಸದಾಗಿ ಕಾರ್ ಕಲಿಯೋರಿಗೆ ಈ ಗೇರ್ ಶಿಫ್ಟಿಂಗ್ನ ಬಗ್ಗೆ ತುಂಬ ಡೌಟ್ಸ್ಗಳಿರುತ್ತೆ. ಫಸ್ಟ್ ಆಫ್ ಆಲ್ ಈ ಗೇರ್ಸ್ ಅಂದರೆ ಏನಂದರೆ, ಈಗ ಒಂದು ಕಾರಿನ ಸ್ಪೀಡ್ಸ್ ಅಂತಂದೇ ಹೇಳ್ಬೋದು. ಈಗ ಪ್ರತಿಯೊಂದು ರೀತಿಯ ಕಾರಿಗೂ ಬೇರೆ ಬೇರೆ ರೀತಿಯ ಸ್ಪೀಡ್ಸ್ ಇರುತ್ತೆ. ಇವಾಗ ಇದು ಸಿಡಾನ್ ಕಾರ್ ಅಂತ ಬಂದಾಗ ಇದು ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಇರುತ್ತೆ. ಇದರಲ್ಲಿ ಕೆಲವೊಂದರಲ್ಲಿ ಸಿಕ್ಸ್ ಸ್ಪೀಡ್ ಇರುತ್ತೆ. ಇವಾಗ ಆವ್ರೇಜ್ ಆಗಿ ಹೆಚ್ಚಾನೆಚ್ಚು ಗಾರ ಕಾರ್ಗಳಲ್ಲಿ ಸಿಡಾನ್ ಕಾರ್ಗಳವರೆಗೂ ಫೈವ್ ಸ್ಪೀಡೇ ಇರುತ್ತೆ. ಈಗ ಇದು ನಾನು ಕೂತ್ಕೊಂಡಿರೋ ಗಾಡಿ ಸಿಡಾನ್ ಗಾಡಿನೇ. ಇದರಲ್ಲಿ ಫೈವ್ ಸ್ಪೀಡ್ ಗೇರ್ ಬಾಕ್ಸೇ ಇದೆ. ಫೈವ್ ಸ್ಪೀಡ್ ಮತ್ತು ಒಂದು ರಿವರ್ಸ್. ಫೈವ್ ಸ್ಪೀಡ್ ಅಂದರೆ ಈಗ ಮೊದಲನೇ ಗೇರಿಂದ ಹಿಡಿದು ಐದನೇ ಗೇರ್ವರೆಗೂ. ಇವಾಗ ಗೇರ್ ಬ ಗೇರ್ ರಾಡ್ ನಮಗೆ ಈ ರೀತಿ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ನಾವು ಈಗ ಗೇರ್ ಈಗ ಕಾಮನ್ ಆಗಿದೆ ಅಂದರೆ ಇದು ನ್ಯೂಟ್ರಲಲ್ಲಿರುತ್ತೆ. ನಾವೀಗ ಗೇರ್ ಹಿಡ್ಕೊಂಡು ಇದು ಲೆಫ್ಟು ಪೂರ್ತಿ ರೈಟ್ ನ್ಯೂಟ್ರಲ್, ಇದು ಇದು ನ್ಯೂಟ್ರಲ್. ಮತ್ತು ಇಲ್ಲಿಂದ ಈ ರಿವರ್ಸ್ ಗೇರ್ ಇದು. ಈಗ ಗೇರ್ ನಾವು ಕೈ ಬಿಟ್ಟಾಗ ಗಾಡಿ ನ್ಯೂಟ್ರಲಲ್ಲೇ ಇರುತ್ತೆ, ನ್ಯೂಟ್ರಲಲ್ಲೇ ಇರುತ್ತೆ. ನಾವು ಫಸ್ಟ್ ಗೇರ್ ಹಾಕ್ಬೇಕಂದ್ರೆ ಈ ಕಡೆ ಹಾಕಬೇಕು, ಈ ಕಡೆ ಲೆಫ್ಟ್ ತಳ್ಳಿ ಮುಂದೆ ಹಾಕೋದು. ಅದೇ ನಾವು ರಿವರ್ಸ್ ಗೇರ್ ಹಾಕ್ಬೇಕಂದ್ರೆ ಪೂರ್ತಿ ರೈಟ್ ತಳ್ಳಿ ಹಿಂದೆ ಹಾಕೋದು. ಇವಾಗ ಗೇರಿನ ಸಿಸ್ಟಮ್ ಯಾವ ರೀತಿ ಇದೆ ಅಂತಂದು ಕಂಪ್ಲೀಟಾಗಿ ನೋಡಿ. ಇದು ಫೈವ್ ಸ್ಪೀಡ್ ಗೇರ್ ಗೇರ್ ಬಾಕ್ಸ್ದು. ಈ ರಿವರ್ಸ್ ಗೇರ್ ಏನಿದೆ ಅಲ್ವಾ, ಇದು ಪೂರ್ತಿ ರೈಟ್ ಸೈಡ್ ಇದೆ. ಕೆಲವೊಂದು ಗಾಡಿಗಳಲ್ಲಿ ಪುಷ್ ಮಾಡಿ ಈಗ ಮುಂದೆ ತಳ್ಳೋದೇ ಇರುತ್ತೆ. ಇದರಲ್ಲಿ ನೀವು ನೋಡ್ಕೋಬೇಕು ಗೇರ್ ಯಾವ ರೀತಿ ಇದೆ ಅಂತ. One two three four five ಮತ್ತು ಇದು ಆರು ಅಂದರೆ ರಿವರ್ಸ್. ಇವಾಗ ಗೇರ್ ಹಾಕೋದು ನೋಡ್ಕೊಳ್ಳಿ. ಈಗ ಗೇರ್ ನ್ಯೂಟ್ರಲಲ್ಲಿದೆ. ಈಗ ಲೆಫ್ಟಿಂದ ಇದು ರೈಟ್ವರೆಗೂ ಪೂರ್ತಿ ನ್ಯೂಟ್ರಲ್ ಇದೆ. ನಾವಿವಾಗ ಒಂದನೇ ಗೇರ್ ಹಾಕಬೇಕು. ಒಂದನೇ ಗೇರ್ ಹಾಕ್ಬೇಕಂದ್ರೆ ಇವಾಗ ಲೆಫ್ಟ್ ತಳ್ಳಿ ಮುಂದೆ ಹಾಕಿದರೆ ಒಂದನೇ ಗೇರು. ಈಗ ಗೇರ್ ಹಿಂಗೆ ನಿಂತ್ಕೊಳ್ಳಲ್ಲ, ಇದು ಒಂದು ಸ್ವಲ್ಪ ಮಿಡ್ಲ್ ಬಂದು ನಿಂತ್ಕೊಳ್ಳುತ್ತೆ. ಹಾಗಂತ ಹೇಳಿ ನಾವು ನೆಕ್ಸ್ಟ್ ಈಗ ಎರಡನೇ ಗೇರ್ ಹಾಕಬೇಕು. ಈಗ ಗೇರ್ ನಾವು ಸೆಕೆಂಡ್ ಗೇರ್ ಅಂದರೆ ಈಗ ಕೆಳಗಡೆ ತೋರಿಸ್ತಾ ಇದೆಯಲ್ವ, ಹಿಂಗೆ ಜಗ್ಬಾರ್ದು. ಮತ್ತೆ ಗೇರ್ ಹಾಕುವಾಗ ಹೆಂಗೆ ಮಾಡಿದ್ವಿ, ಲೆಫ್ಟ್ ತಳ್ಳಿದ್ವಲ್ಲ, ಹಿಂಗೆ ಲೆಫ್ಟ್ ತಳ್ಳಿ ನ್ಯೂಟ್ರಲ್ ತಂದು ಮತ್ತು ಸೆಕೆಂಡ್ ಗೇರ್ಗೆ ಹಾಕೋದು. ಕೆಲವೊಬ್ಬರ ಕನ್ಫ್ಯೂಷನ್ ಏನಿರುತ್ತೆ ಅಂದರೆ, ಇವಾಗ ಒಂದನೇ ಗೇರ್ ಹಾಕಿರ್ತಾರೆ, ಎರಡನೇ ಗೇರ್ ಹಾಕ್ಬೇಕಂದ್ರೆ ನ್ಯೂಟ್ರಲ್ ಮಾಡ್ತಾರೆ, ಮತ್ತು ಇದನ್ನ ಮಿಡ್ಲ್ ತೊಗೊಂಬರ್ತಾರೆ ನ್ಯೂಟ್ರಲ್ಗೆ, ಆಮೇಲೆ ಸೆಕೆಂಡ್ ಗೇರ್ ಹಾಕ್ತಾರೆ. ಇದ್ರ ಅವಶ್ಯಕತೆ ಇರಲ್ಲ, ಯಾಕಂದರೆ ಇದು ಲೆಫ್ಟಿಂದ ಪೂರ್ತಿ ರೈಟ್ವರೆಗೂ ನ್ಯೂಟ್ರಲ್ಲೇ ಇದು. ಇದು ಒಂದನೇ ಗೇರು.
ಫಸ್ಟ್ ಗೇರ್ ಹಾಕಿದ ಮೇಲೆ ನ್ಯೂಟ್ರಲಿಗೆ ತಂದು ಆಮೇಲೆ ಇದು ಸೆಕೆಂಡ್ ಗೇರು, ಆಮೇಲೆ ಮಿಡ್ಲ್ ತನಕ ಬಿಟ್ಟರೆ ಇದು ಫ್ರೀ ಆಯಿತು. ಈಗ ಮೂರನೇ ಗೇರ್ ಹಾಕಬೇಕು. ಹಿಂಗೆ ನ್ಯೂಟ್ರಲಿಂದನೇ ಮೂರನೇ ಗೇರ್ ಹಾಕೋದು, ತರ್ಡ್ ಗೇರ್. ಆಮೇಲೆ ಮಿಡ್ಲ್ ನ್ಯೂಟ್ರಲ್ ಮಾಡಿ ಆಮೇಲೆ ಈಗ ಹಿಂದ್ಗಡೆ ತಳ್ಳಿದ್ರೆ ನಾಲ್ಕನೇ ಗೇರ್. ಆಮೇಲೆ ಈಗ ಪೂರ್ತಿ ರೈಟ್ ಸೈಡ್ ತಳ್ಳಿ ಮುಂದೆ ತಳ್ಳಿದರೆ ಫಿಫ್ತ್ ಗೇರ್. ಇವಾಗ ನಾವು ಫಿಫ್ತ್ ಗೇರ್ ಹಾಕಿದಾಗ ಗೇರ್ ಒಂದು ಸ್ವಲ್ಪ ಮಿಡ್ಲಲ್ಲಿ ಬರುತ್ತೆ, ಹಂಗಂತ ನಾವು ಹಿಂಗೆ ಜಗ್ಬಾರ್ದು, ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ಫಿಫ್ತ್ ಗೇರ ರೈಟ್ ಸೈಡ್ ತಳ್ಳಿ ಹಿಂಗೆ ಮಿಡ್ಲ್ ಮಾಡಿ ಕೈ ಬಿಟ್ಟರೆ ಮತ್ತೆ ನ್ಯೂಟ್ರಲ್ ಆಗುತ್ತೆ. ಇನ್ನು ರಿವರ್ಸ್ ಗೇರ್ದು ಇನ್ನು ರಿವರ್ಸ್ ಗೇರ್ದು ಈಗ ನ್ಯೂಟ್ರಲ್ ಎಲ್ಲಿದೆ ಅಲ್ವಾ, ಪೂರ್ತಿ ರೈಟ್ ತಳ್ಳಿ ಬ್ಯಾಕ್ ಹಾಕಿದರೆ ರಿವರ್ಸ್ ಗೇರ್ ಇರುತ್ತೆ. ರಿವರ್ಸ್ ಗೇರ್ ಈಗ ಫ್ರಂಟ್ ಹೋಗೋದಕ್ಕೆ ಒಂದರಿಂದ ಐದು ಸ್ಪೀಡ್ ಗೇರ್ಸ್ ಇದೆ. ರಿವರ್ಸ್ಗೆ ಆ ರೀತಿ ಇರಲ್ಲ, ರಿವರ್ಸ್ ಒಂದೇ. ರಿವರ್ಸ್ ನಾವು ಯಾವಾಗಲೂ ರಿವರ್ಸ್ ನಾವು ನಿಧಾನಕ್ಕೆ ಅಲ್ವಾ ಮೂವ್ ಮಾಡೋದು. ರಿವರ್ಸಲ್ಲಿ ಎಪ್ಪತ್ತೆಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಏನು ಹೋಗಲ್ಲ ನಾವು, ರಿವರ್ಸ್ಗೆ ನಾರ್ಮಲ್ ಸ್ಪೀಡೇ ಇರುತ್ತೆ. ಇದಿಷ್ಟು ಗೇರ್ನ ಸ್ಪೀಡ್ಸ್ ಆಯಿತು. ಈಗ ಕೆಲವೊಂದು ಕನ್ಫ್ಯೂಷನ್ಸ್ ಇರುತ್ತೆ ಹೊಸ್ದಾಗಿ ಕಾರ್ ಓಡಿಸೋರಿಗೆ. ಇವಾಗ ನಾವು ಒಂದನೇ ಗೇರಲ್ಲಿ ಮೂವ್ ಮಾಡ್ತಾ ಇದ್ದೀವಿ, ಮೂವ್ ಆಗುತ್ತೆ. ಈಗ ಹಂಗೆ ಕಂಟಿನ್ಯೂ ಡ್ರೈವ್ ಮಾಡುತ್ತಾ ಇವಾಗ ಒಂದು ಮೂರನೇ ಗೇರಲ್ಲಿ ಹೋಗ್ತಾ ಇರ್ತೀರಿ, ಮೂರನೇ ಗೇರಲ್ಲಿ ಹೋಗ್ತಾ ಇರ್ತೀರಿ, ಯಾವುದೋ ಒಂದು ಬೇರೆ ಯೋಚನೆಯಲ್ಲಿ ಹಿಂಗೆ ನ್ಯೂಟ್ರಲ್ ಮಾಡಿಬಿಡ್ತೀರಿ. ಈಗ ಗಾಡಿ ಸ್ಪೀಡಾಗಿ ಹೋಗ್ತಾ ಇದೆ, ಅವಾಗ ಯಾವ ಗೇರ್ನ ಹಾಕ್ಬೇಕು ನೀವು? ನ್ಯೂಟ್ರಲ್ ಮಾಡಿಬಿಟ್ಟಿದ್ದಾರೆ, ಮತ್ತು ಮೂರನೇ ಗೇರಲ್ಲೇ ನಾವು ಬಿಡಬೇಕಾ ಅಥವಾ ಯಾವ ಗೇರಿಗೆ ಹಾಕ್ಬೋದು? ಇದು ತುಂಬ ಜನರ ಕನ್ಫ್ಯೂಷನ್ ಇದು. ಆವಾಗ ನೀವು ಇಲ್ಲಿ ಮೀಟರ್ ಬೋರ್ಡ್ನ ನೋಡಬೇಕಾಗಿರುತ್ತೆ. ಇವಾಗ ನಾವು ಮೂರನೇ ಗೇರ್ ಹೋಗಲಿ, ಈಗ ಐದನೇ ಗೇರ್ ಹೋಗಲಿ, ನಾವು ನ್ಯೂಟ್ರಲ್ ಮಾಡಿಬಿಟ್ಟಿರ್ತೀವಿ. ಈಗ ಎಕ್ಸಾಂಪಲ್ ಐದನೇ ಗೇರ್ ಅಂತಲೇ ತಿಳ್ಕೊಳ್ಳಿ. ಈ ಟಾಪ್ ಗೇರಲ್ಲಿದ್ದಾಗ ಯಾವುದೇ ಯೋಚನೆಯಲ್ಲಿ ಹಿಂಗೆ ನ್ಯೂಟ್ರಲ್ ಮಾಡಿಬಿಟ್ಟೆ ಅಂತ ತಿಳ್ಕೊಳ್ಳಿ, ಗಾಡಿ ಹಂಗೆ ಓಡ್ತಾನೆ ಇದೆ. ಯಾವ ಗೇರಲ್ಲಿ ನೀವು ಮತ್ತೆ ಕಂಟಿನ್ಯೂ ಮಾಡಬೇಕು? ಆವಾಗ ನೀವು ಈ ಮೀಟ್ರ್ ಬೋರ್ಡ್ನ ನೋಡ್ಕೋಬೇಕು. ಎಕ್ಸಾಂಪಲ್ ಒಂದು ಸಿಕ್ಸ್ಟಿ ಇತ್ತಾ, ಐದನೇ ಗೇರಲ್ಲೇ ಕ್ಲಚ್ ಬಿಡಿ, ಗಾಡಿ ಹಂಗೆ ಮೂವ್ ಮೂವ್ ಆಗ್ತಾ ಇರುತ್ತೆ. ಅದೇ ನೀವು ಈಗ ಸಿಕ್ಸ್ಟಿ ಸಿಕ್ಸ್ಟಿ ಮೇಲಿದ್ದಾಗ ಹಿಂಗೆ ಅಪ್ಪಿ ತಪ್ಪಿನೂ ಒಂದನೇ ಗೇರು ಎರಡನೇ ಗೇರು ಹಾಕಿ ಕ್ಲಚ್ನ ಬಿಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇವಾಗ ಫಸ್ಟ್ ಗೇರು ಸೆಕೆಂಡ್ ಗೇರು ಯಾವ ಸ್ಪೀಡಲ್ಲಿದೆ ಅಂದರೆ ಜೀರೋಯಿಂದ ಹತ್ತು ಇಪ್ಪತ್ತರವರೆಗೂ ಸ್ಪೀಡಲ್ಲಿರುತ್ತೆ. ನಾವು ಈಗ ಸಿಕ್ಸ್ಟಿ ಅಬೋವ್ ಇದ್ದಾಗ ನಾವು ಸಡನ್ಲಿ ಒಂದನೇ ಗೇರ್ ಹಾಕಿ ಕೈ ಬಿಟ್ಟಾಗ ಸಿಕ್ಸ್ಟಿಯಿಂದ ಟೆನ್ಗೆ ಬರೋದಕ್ಕೆ ಒಂದು ರೀತಿ ಈಗ ಕಂಪ್ಲೀಟಾಗಿ ಗಾಡಿ ಜರ್ಕ್ ಕೊಡೋದಂಗೆ ಆಗುತ್ತೆ. ಸಿಕ್ಸ್ಟಿ ಸ್ಪೀಡಲ್ಲಿ ಹೋಗ್ತಾ ಇರೋದನ್ನ ಸಡನ್ಲಿ ಈಗ ಹತ್ತಕ್ಕೆ ತರಬೇಕಂದ್ರೆ ಎಷ್ಟು ಒತ್ತಡ ಬೀಳುತ್ತೆ ಗಾಡಿಗೆ, ಗೇರ್ ಬಾಕ್ಸ್ ಡ್ಯಾಮೇಜ್ ಆಗೋ ಟೆನ್ಷನ್ ಇರುತ್ತೆ. ಹಾಗಾಗಿ ನಾವು ಮೀಟ್ರ್ ಬೋರ್ಡ್ನ ನೋಡ್ತಾನೆ ಇರಬೇಕು. ಈಗ ಅದು ಕೂಡ ಕನ್ಫ್ಯೂಷನ್ ಇರುತ್ತೆ, ಯಾವ ಗೇರ್ಗೆ ನಾವು ಯಾವ ಸ್ಪೀಡಲ್ಲಿ ಹೋಗಬೇಕು ಅಂತ. ಇಲ್ಲಿ ನೋಡಿ ಮೀಟ್ರ್ ಬೋರ್ಡ್, ಯಾವ ಗೇರಲ್ಲಿ ಯಾವ ಸ್ಪೀಡಲ್ಲಿ ಹೋಗ್ಬೇಕು ಅನ್ನೋದು ತುಂಬ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಮೀಟ್ರ್ ಬೋರ್ಡಲ್ಲಿ ಒಂದ್ಸರಿ ನೋಡ್ಕೊಂಬಿಡಿ. ಇವಾಗ ನಾವು ಗಾಡಿ ನಿಂತಿದೆ ಅಂದಾಗ ನಾವು ಗಾಡಿ ಮೂವ್ ಮಾಡಬೇಕು. ಮೂವ್ ಒಂದನೇ ಗೇರಲ್ಲೇ ನಾವು ಮೂವ್ ಮಾಡ್ತೀವಿ, ಫಸ್ಟ್ ಗೇರಲ್ಲಿ ಮೂವ್ ಮಾಡ್ತೀವಿ. ಜೀರೋಯಿಂದ ಒಂದು ಹತ್ತು ಹದಿನೈದು ಇಪ್ಪತ್ತರ ಕೆಳಗಡೆ ಒಂದು ಪಾಯಿಂಟ್ ಇದೆ ಅಲ್ವಾ, ಹದಿನೈದರವರೆಗೂ ನಾವು ಒಂದನೇ ಗೇರಲ್ಲಿ ಹೋಗ್ಬೋದು. ಆಮೇಲೆ ಒಂದು ಇಪ್ಪತ್ತೈದರವರೆಗೂ ಎರಡನೇ ಗೇರಲ್ಲಿ ಹೋಗ್ಬೋದು. ಆಮೇಲೆ ಒಂದು ಮೂವತ್ತೈದು ನಲ್ವತ್ತರವರೆಗೂ ನಾವು ತರ್ಡ್ ಗೇರಲ್ಲಿ ಹೋಗ್ಬೋದು. ಆಮೇಲೆ ಒಂದು ನಲ್ವತ್ತೈದು ಐವತ್ತು ಅರವತ್ತರವರೆಗೂ ನಾವು ನಾಲ್ಕನೇ ಗೇರಲ್ಲಿ ಹೋಗ್ಬೋದು. ಅರವತ್ತರ ಮೇಲೆ ನಾವು ಐದನೇ ಗೇರ್ನ ಯೂಸ್ ಮಾಡಬೇಕು. ಐದನೇ ಗೇರ್ನ ಟಾಪ್ ಗೇರ್ ಅಂತ ಕರೀತಾರೆ. ಸಿಕ್ಸ್ಟಿ ಅಬೋವ್ ನಾವು ಫಿಫ್ತ್ ಗೇರ್ನ ಯೂಸ್ ಮಾಡ್ತೀವಿ. ಇನ್ನು ರಿವರ್ಸ್ ಹೋಗಬೇಕು ಅಂದಾಗ ಮಾತ್ರ ನಾವು ರಿವರ್ಸ್ ಗೇರ್ನ ಹಾಕೋಬೇಕು. ಇನ್ನೊಂದು ಕೆಲವೊಬ್ಬರ ಡೌಟ್ ಏನಿರುತ್ತೆ ಅಂದರೆ, ನಾವು ಇವಾಗ ಸ್ಪೀಡಾಗಿ ಹೋಗ್ತಾ ಇರ್ತೀವಿ ಸ್ಪೀಡಾಗಿ ಹೋಗ್ತಾ ಇರ್ತೀವಿ ನಮ್ಮ ನಾವು ಐದನೇ ಗೇರಲ್ಲಿ ಇರ್ತೀವಿ. ಐದನೇ ಗೇರಲ್ಲಿ ಒಂದು ಏಯ್ಟಿ ಅಬೋವ್ ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಐದನೇ ಐದನೇ ಗೇರಲ್ಲಿ ಏಯ್ಟಿ ಅಬೋವ್ ಹೋಗ್ತಾ ಇದ್ದೀವಿ. ಆವಾಗ ಏನು ಮಾಡಬೇಕು, ಈಗ ಐದನೇ ಗೇರಿಂದ ಗಾಡಿ ಸ್ಲೋ ಮಾಡಿ ನಾಲ್ಕನೇ ಗೇರಿಗೆ ಹಾಕಬೇಕು. ನಾಲ್ಕನೇ ಗೇರಿಗೆ ಹಾಕೋದು ಬಿಟ್ಟು ನಾವು ರಿವರ್ಸ್ ಗೇರಿಗೆ ಹಾಕಿದರೆ ಏನು ಇಂಜಿನ್ ಡ್ಯಾಮೇಜ್ ಆಗುತ್ತಾ, ಗೇರ್ ಬಾಕ್ಸ್ ಡ್ಯಾಮೇಜ್ ಆಗುತ್ತಾ ಅನ್ನೋದು ಒಂದು ತುಂಬ ಜನರ ಒಂದು ಡೌಟ್ ಇರುತ್ತೆ. ಆ ರೀತಿ ಏನಾಗಲ್ಲ. ನಾವು ಇವಾಗ ಫಿಫ್ತ್ ಗೇರಲ್ಲಿ ಇದ್ದೀವಿ ಫಿಫ್ತ್ ಗೇರಲ್ಲಿ ಇದ್ದೀವಿ, ಸ್ಪೀಡಲ್ಲೇ ಇದ್ದೀವಿ. ನಾವು ಈಗ ಕ್ಲಚ್ ಹಿಡಿದು ನಾವು ರಿವರ್ಸ್ ಗೇರ್ ಹಾಕೋಕ್ಕೆ ಚಾನ್ಸ್ ಇಲ್ಲ, ಯಾಕಂದರೆ ಇಲ್ಲಿ ಗೇರ್ ಲಾಕ್ ಆಗಿರುತ್ತೆ. ಇವಾಗ ನೋಡಿ, ಗೇರ್ ಬೀಳ್ತಾ ಇದೆಯಾ? ರಿವರ್ಸ್ ಬೀಳ್ತಾ ಇಲ್ಲ. ಫಿಫ್ತು ನ್ಯೂಟ್ರಲ್ ಆದಮೇಲೆ ರಿವರ್ಸ್ ಗೇರ್ ಬೀಳ್ತಾ ಇಲ್ಲ. ಅದೇ ನಾವು ಇವಾಗ ಗಾಡಿನ ನ್ಯೂಟ್ರಲ್ ಮಾಡಿ ರಿವರ್ಸ್ ಮಾಡಿದರೆ ಮಾತ್ರ ರಿವರ್ಸ್ ಗೇರ್ ಬೀಳುತ್ತೆ. ಗಾಡಿನ ನಿಲ್ಲಿಸಿ ನ್ಯೂಟ್ರಲ್ ಮಾಡಿ ರಿವರ್ಸ್ ಮಾಡಿದರೆ ಮಾತ್ರ ಬೀಳುತ್ತೆ. ಸ್ಪೀಡಲ್ಲಿ ರಿವರ್ಸ್ ಗೇರ್ ಬೀಳಲ್ಲ.